ಓಂ ನಮಃ ಶಿವಾಯ. ಓಂ ಶ್ರೀ ಸ್ಕಂದಾಯ ನಮಃ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಇವತ್ತು ಏನು ಅಂದರೆ, ಪದೇ ಪದೇ ನಿಮ್ಮ ಕನಸಿನಲ್ಲಿ ನಾಗದೇವರು ಅಂದರೆ ಹಾವಿನ ಕನಸು ಪದೇ ಪದೇ ಬರ್ತಾ ಇದ್ದರೆ ಅದಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನಲನ್ನು ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡ್ತಾಯಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿದ ಆಲ್ ಅಂತ ಬರ್ತಾ ಇದ್ದರೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ಮಾತ್ರ ನನ್ನೆಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗ ಸಿಗುವಂಥದ್ದು. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋನ ಹಾಕ್ತಾ ಇರ್ತೇನೆ. ಹಾಗೆಯೇ ಏನೇ ಸಮಸ್ಯೆ, ನಿಮ್ಮ ವೈಯಕ್ತಿಕ ಸಮಸ್ಯೆ ಇದ್ದರೂ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಡೀಟೇಲ್ ಆಗಿ ಬರೆದು ಕಳಿಸಿ. ರಾಶಿ ನಕ್ಷತ್ರ ತಿಳಿಸಿ, ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕಿ. ಖಂಡಿತವಾಗ್ಲೂ ರಾಶಿ ನಕ್ಷತ್ರ ಆಧಾರದ ಮೇಲೆ ಏನು ಸಮಸ್ಯೆ ಇದೆ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಸೂಚಿಸ್ತೇನೆ. ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆಗ್ಬೋದು. ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆ ಇನ್ನೊಂದು ಏನು ಅಂದರೆ, ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಡೇಟ್ ಆಫ್ ಬರ್ತ್ ಹಾಕಿ ಖಂಡಿತವಾಗ್ಲೂ ಕೇಳಿ, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಕೆಲವರಿಗೆ ತುಂಬ ಕನಸುಗಳು ಬೀಳೋದಂದರೆ ನನಗೆ ತುಂಬ ಪ್ರಶ್ನೆಗಳು ಬರುವಂಥದ್ದು ಆ ರಿಲೇಟೆಡ್ ಆಗಿ. ಅಂದರೆ ಪದೇ ಪದೇ ದಿನಾಲೂ ಹಾವಿನ ಕನಸು ಬರುತ್ತೆ, ನಿದ್ದೆ ಮಾಡಿದರೆ ಸಾಕು ಬರೀ ಹಾವಿನ ಕನಸು, ಹಾವಿನ ಕನಸು. ಅಪರೂಪಕ್ಕೆ ಒಮ್ಮೆ ಬಂದರೆ ಪರವಾಗಿಲ್ಲ, ಅದೇನು ಇದು ಆಗಲ್ಲ, ಅಂದರೆ ಒಳ್ಳೆಯದೇ ಆಗಿರುತ್ತೆ. ಅಂದರೆ ಯಾವ ಯಾವ ಒಂದು ಈ ಥರ ಅಂದರೆ ಕನಸಿಗೆ ಒಂದು ಇದು ಇರುತ್ತೆ, ಯಾವ ಥರ ಕನಸುಗಳು ಬಿದ್ದರೆ ಯಾವ ಥರ ಅಂತ. ಅಂದರೆ ರೇರಾಗಿ, ಅಂದರೆ ತುಂಬ ಕಡಿಮೆ, ಅಂದರೆ ಯಾವತ್ತಾದರೂ ಒಂದು ಸಲ ಬಿದ್ದರೆ ಪರವಾಗಿಲ್ಲ. ಆದರೆ ಪದೇ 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 ಕಣ್ಣು ಮುಚ್ಚಿದ್ರೇ ಬರ್ತಾ ಇದೆ ಅಂದರೆ ಏನೋ ಒಂದು ಇದೆ ಅಂತ. ಅಂದರೆ ಬಹುಶಃ ಅದು ಕೆಲವು ನಮ್ಮ ದಶೆ ಏನು ನಡೀತಾ ಇದೆ, ಏನಾದರೂ ಕೇತು ದಶೆ ಅಥವಾ ಕೇತುವಿಂದ ಏನಾದರೂ ಸಮಸ್ಯೆ ಇದ್ದರೆ, ಅಥವಾ ಇನ್ನೊಂದು ಕುಜ ದಶೆ ಏನಾದರೂ ಇದ್ದರೆ ಅದೆಲ್ಲ ನಾಗದೇವರಿಗೆ ಸಂಬಂಧಪಟ್ಟಿರುವಂಥದ್ದು, ಅಥವಾ ನಮ್ಮ ಸಮಯ ಸರಿ ಇಲ್ಲ ಅಂದರೆ ಅದೆಲ್ಲ ಆ ಥರ ಬರುವಂಥದ್ದು. ಆದಷ್ಟು ಏನು ಮಾಡಬೇಕು, ಇದಕ್ಕೆ ಪರಿಹಾರ ಏನು ಅಂದರೆ, ನೀವು ನಾಗ ದೇವಸ್ಥಾನ ಇರುತ್ತೆ ಅಲ್ವಾ, ಸುಬ್ರಹ್ಮಣ್ಯ ಸ್ವಾಮಿಗೆ ಸಂಬಂಧಪಟ್ಟ ದೇವಸ್ಥಾನ, ಅಲ್ಲಿ ಹೋಗಿ ಅಲ್ಲೇ ಮಾರಾಟ ಮಾಡ್ತಾ ಇರ್ತಾರೆ. ಒಂದು ನಾಗ ದೇವರ ಪ್ರತಿಮೆ ಇರುತ್ತೆ, ಅದು ಚಿಕ್ಕದು, ಒಂದು 300 ರೂಪಾಯಿ, 200-300 ರೂಪಾಯಿಗೆ ಸಿಗುತ್ತೆ ಅದು. ಮತ್ತು ಅದನ್ನು 3 ಸಲ ತಲೆಗೆ ಸುತ್ತಿ ಆಮೇಲೆ ಅಲ್ಲಿ ಹಾಕಲಿಕ್ಕೆ ಅಂತ ಒಂದು ಡಬ್ಬಿ ಇಟ್ಟಿರ್ತಾರೆ, ಅದೇ ಹರಕೆ ಹಾಕಲಿಕ್ಕೆ ಅಂತಲೇ. ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡಿ ನಿಮ್ಮ ಮನಸ್ಸಿನಲ್ಲಿದ್ದದ್ದನ್ನು, ಅಂದರೆ ಮುಂದೆ ಈ ಥರ ಕನಸು ಬೀಳಬಾರ್ದು ಆ ಥರ ಅಂತ ಪ್ರಾರ್ಥನೆ ಮಾಡಿ ಭಯಭಕ್ತಿಯಿಂದ ಅದನ್ನು ಹಾಕೋದು. ಮತ್ತು ಏನಾದರೂ ಒಂದು ದೇವರಿಗೆ, ನಾಗದೇವರಿಗೆ ಪೂಜೆಯನ್ನು ಕೊಡುವಂಥದ್ದು. ತುಂಬ ಶುದ್ಧಾಚಾರದಿಂದ ಮಾಡಬೇಕು ಮಾತ್ರ. ಒಟ್ಟಾರೆ ಒಟ್ಟಾರೆ ಮಾಡಿ ಏನೇನು ಹರಕೆ ತೀರಿಸಬೇಕು ಅಂತ ಹೋದರೆ ಖಂಡಿತ ಆಗೋದಿಲ್ಲ. ಕರೆಕ್ಟಾಗಿ ಅದನ್ನು ಒಂದು ಒಳ್ಳೆಯ ಶುದ್ಧಾಚಾರದನ್ನು ಫಾಲೋ ಮಾಡಿಕೊಂಡು ಆ ಒಂದು ಹರಕೆಯನ್ನು ಎಣಿಸಿ ಈ ಥರ ಈ ಥರ ಅಂತ ಆಮೇಲೆ ಹೋಗಿ ತೀರಿಸಿ, ಅಂದರೆ ಅದೇ ಅದಕ್ಕೆ ಒಂದು ಪರಿಹಾರ ಅಂತಲೇ ಹೇಳ್ಬೋದು. ಅಂದರೆ ಅಲ್ಲೇ ಇರುತ್ತೆ, ನಾಗದೇವರಿಗೆ ಸಂಬಂಧಪಟ್ಟ ದೇವಸ್ಥಾನದ ಹತ್ತಿರ ಇರುತ್ತೆ ಅದೆಲ್ಲ.
ಏನು ಮೂರ್ತಿಯನ್ನು ಇದು ಮಾಡಿರ್ತಾರೆ, ಸೇಲ್ ಮಾಡ್ಕೊಂಡಿರ್ತಾರೆ. ಅಲ್ಲಿಂದ ತೆಗೆದು ಮೂರು ಸುತ್ತು ತಲೆಗೆ ಸುತ್ತಿ ಆಮೇಲೆ ಅಲ್ಲಿ ಹಾಕಿ ಒಂದು ಕಡೆ ಹಾಕಲಿಕ್ಕೆ ಇಟ್ಟಿರ್ತಾರೆ ಡಬ್ಬಿ. ಆನಂತರ ಒಂದು ಏನಾದರೂ ಪೂಜೆ ಕೊಡಿ ನಾಗದೇವರಿಗೆ, ಖಂಡಿತವಾಗ್ಲೂ ಸರಿಯಾಗುತ್ತೆ.